ಬಲರಾಮ ಬರಪ್ಪ, ಏನೋ
ಅಷ್ಟೇ ಸರ್, ಇಷ್ಟೇ ಬೇಕಾದ್ರೆ ಪ್ರೀತಿ.
ಹಿಂದೂ ಧರ್ಮಕ್ಕೆ ಒಂದು ತಾಯಿ ಅಂತಲೇ ಕರಿಬೋದು. ಹಿಂದಿನ ಕಾಲದಲ್ಲಿ ಮನೆಗಳಲ್ಲೆಲ್ಲ ಒಂದು ಮನೆ ಸದಸ್ಯ ಅಂತಲೇ ಸಾಕ್ತಾ ಇದ್ರು. ಈಗ ನೀವು ಹಳೆ ಕಾಲದಲ್ಲಿ ನೋಡ್ಬೋದು, ಮನೆಗಳಲ್ಲಿ ಫೋಟೋ ಇರುತ್ತೆ. ಆ ಫೋಟೋದಲ್ಲಿ ಒಬ್ಬರು ತಂದೆನೋ ತಾಯಿನೋ ಹಸುನ ಹಿಡ್ಕೊಂಡು ತೆಗೆಸ್ಕೊತಾ ಇದ್ರು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ Mr man vlogs YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದೀವಿ ಲೇಖನ ಗೋಶಾಲೆ ಅಂತ. ಇಲ್ಲಿ ಏನಪ್ಪ ವಿಶೇಷ ಅಂತ ಅಂದರೆ, ಇಲ್ಲಿ ಇವರು ಬರೀ ಗಿರ್ತಳಿ ಅಂತ ಅಲ್ಲ, ಸುಮಾರು 4-5 ಥರ ತಳಿ ಹಸುಗಳನ್ನ ಸಾಕಿದ್ದಾರೆ. ಸ್ನೇಹಿತರೆ, ನಾನು ನಿಮಗೆ ಮೊದಲನೇದಾಗಿ ಇದ್ರ ಇಂಟ್ರೊಡಕ್ಷನ್ ಕೊಡೋಕ್ಕಿಂತ ಮುಂಚೆ ನಮ್ಮ ಈ ಹಸು ಅನ್ನೋದೇನಿದೆ ನಮ್ಮ ಹಿಂದಿನ ಕಾಲದಿಂದನೂ ಕೂಡ ಸಾಕೊಂಡು ಬಂದಿದ್ದಾರೆ. ಇದು ನಮ್ಮ ದೊಡ್ಡವ್ರು ಹೇಳೋದು ಏನಪ್ಪ ಅಂತ ಅಂದರೆ, ಈ ಗೋವುಗಳು ಇಲ್ದೇ ವೇದಗಳೇ ಇಲ್ಲ ಅಂತ. ಹಿಂದೂ ಧರ್ಮದಲ್ಲಿ ಈ ಗೋವುಗಳನ್ನ ತಾಯಿ ಅಂತ ಪೂಜಿಸ್ತಾರೆ. ಇಲ್ಲಿ ಅವರು ಕೇವಲ ಹಸುಗಳನ್ನ ಸಾಕೋದಲ್ದೇ ಈ ಹಸುಗಳಲ್ಲಿ ಎಲ್ಲರೂ ನಾವು ಕಾಮನ್ ಆಗಿ ಏನು ಎಕ್ಸ್ಪೆಕ್ಟ್ ಮಾಡ್ತೀವಪ್ಪ ಅಂತ ಅಂದರೆ, ಒಂದು ಹಾಲನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆ ಹಾಲನ್ನ ಸಂಪಾದನೆ ಮಾಡಿ, ಈಗ ರೈತರು ಅಂದರೆ ಅವ್ರಿಗೆ ಬೇಕಾಗಿರೋದು ಒಂದು ಲಾಭ, ಯಾಕೆಂದರೆ ಅವರು ಅದಕ್ಕೆ ಹುಲ್ಲೆಲ್ಲ ಹಾಕಿರ್ತಾರೆ. ಸೊ ಹಂಗಾಗಿ ಹಾಲನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ನಾವು ಇವತ್ತು ನಮ್ಮ ರಾಜೇಶ್ ಸರ್ ಅವರು ಏನೇನು ತಿಳಿಸ್ಕೊಟ್ಟಿದ್ದಾರೆ ಅಂತ ಅಂದರೆ ಇವರು ಮೂಲತಃ IT ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥವ್ರು. ಇವರು ಏನೇನು ತಿಳಿಸ್ಕೊಟ್ಟಿದ್ದಾರೆ ಅಂತ ಅಂದರೆ, ಈ ಗೋಮಯ ಮತ್ತು ಈ ಗಂಜಲ ಅದನ್ನು ಇಟ್ಕೊಂಡು ಕೆಲವೊಂದು ವಸ್ತುಗಳನ್ನ ಉಪಯೋಗಿಸ್ಕೊಂಡು ಯಾವ್ಯಾವ ರೀತಿ ಕೆಲವೊಂದು ದೀಪ ಆಗಿರ್ಬೋದು, ಕೆಲವೊಂದು ಗಣೇಶ ವಿಗ್ರಹಗಳನ್ನ ಆಗಿರ್ಬೋದು, ಆ ಥರ ಅವರು ಮಾಡಿದ್ದಾರೆ. ಅದನ್ನು ಅವ್ರ ಹತ್ರನೇ ಹೆಚ್ಚಿನದಾಗಿ ಕೇಳೋಣ. ಸರ್, ಮೊದಲಿಗೆ ನನ್ನ ಚಾನಲ್ಗೆ ಸ್ವಾಗತ ಸರ್.
ನಮಸ್ಕಾರ
ಸರ್. ಅಂದರೆ ಇವಾಗ ಯಾವ್ಯಾವ ತಳಿ ಸಾಕಿದ್ರ, ಮೊದಲು ತಳಿಗಳ ಹೆಸರು?
ಸರ್. ನಮ್ಮ ಹತ್ರ 4 ತಳಿ ಇದೆ. ಒಂದು ದೇವಣಿ, ಮತ್ತೆ ಗಿರ್ರು, ಕಾಂಕ್ರೇಜು, ಮತ್ತೆ ಮಲ್ನಾಡ್ ಗಿಡ್ಡ.
ಮಲ್ನಾಡ್ ಗಿಡ್ಡ.
ಹೌದು.
ಸರ್, ಈಗ ಬೇರೆ ಈಗ 4 ಥರ ತಳಿ ಸಾಕಿದ್ರಲ್ಲ, ನಿಮ್ಗೆ ಏನೇನು ವ್ಯತ್ಯಾಸ ಕಂಡು ಬರ್ತು, ಯಾವ್ಯಾವ ತಳಿ ಯಾವ್ಯಾವ ರೀತಿ ಅನ್ನಿಸ್ತು ನಿಮಗೆ?
ಸರ್, ನನ್ನ ಪ್ರಕಾರ ಭಾರತದಲ್ಲಿ ಏನು ಒಂದು ಸುಮಾರು ಮೊದಲು ಒಂದು 80 ತಳಿಗಳು ಇತ್ತು. ಬಟ್ ಈಗ ಒಂದು 34 ತಳಿ ಮಾತ್ರ ಉಳ್ಕೊಂಡಿದೆ. ಬಟ್ ಭಾರತದಲ್ಲಿರೋ ಪ್ರತಿಯೊಂದು ತಳಿಗಳಲ್ಲೂ ಒಂದೇ ಗುಣ, ಅಂದರೆ ಪ್ರತಿಯೊಂದರಲ್ಲೂ ಹ್ಯುಮಿನಿಟಿ ಪವರ್ ಜಾಸ್ತಿ ಇರುತ್ತೆ. ಮತ್ತು ಅದ್ರ ಏನಂತಾರೆ ನಾವು ಹಾರ ಪವರ್, ಅದಕ್ಕೆ ನಾವು ರೌಂಡ್ ಹೊಡೆದ ಹಾರ ಪವರ್ ಇರ್ಬೋದು. ಮತ್ತು ನಾವು ಏನು ಈ ಹಂಪ್ ಇರುತ್ತಲ್ಲ, ನಮ್ಮ ಭಾರತೀಯ ತಳಿಗಳಲ್ಲಿ ಪ್ರತಿಯೊಂದರಲ್ಲೂ ಈ ಹಂಪ್ ಇದ್ದೇ ಇರುತ್ತೆ. ಇದಕ್ಕೆ ಏನಂದರೆ ಈ ಸೂರ್ಯನಾಡಿ ಕಿರಣ ಅಂತಿಲ್ಲ, ಈ ಸೂರ್ಯನ ಕಿರಣಗಳೆಲ್ಲ ಹೀರ್ಕೊಂಡು ನಮಗೇನು ವಿಟಮಿನ್ ಡಿ ಬೇಕಲ್ಲ ಅದನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅದಕ್ಕೆ ಇದು ಏನಕ್ಕೆ ನಾವು ಬೇರೆ ಬೇರೆ ತಳಿ ಅಂತ ಹೇಳ್ತೀವಿ ಅಂದರೆ ಆಯಾಯ ವಾತಾವರಣಕ್ಕೆ ತಕ್ಕನಂಗೆ ತಳಿ ಇದೆ. ಎಕ್ಸಾಂಪಲ್ ಈಗ ಮಲ್ನಾಡ್ ಗಿಡ್ಡ ಅಂತಿದೀವಲ್ಲ, ಈ ಕಡೆ ಮಲ್ನಾಡುಗಳೆಲ್ಲ ಗುಡ್ಡ ಪ್ರದೇಶಗಳಿರ್ತವೆ. ಆ ಕಾರಣಕ್ಕೋಸ್ಕರ ಅದು ಗಿಡ್ಡ ಆಗಿರುತ್ತೆ. ಏನಕ್ಕಂದ್ರೆ ಎಷ್ಟೇ ದೊಡ್ಡ ಗುಡ್ಡ ಇದ್ರೂ ಅದು ಹತ್ಕೊಂಡು ಹೋಗುತ್ತೆ, ಮೇವು ಮಾಡ್ಕೊಂಡು ಬರುತ್ತೆ. ಮತ್ತೆ ಈ ಕಡೆ ನಾವು ಹಳೆ ಮೈಸೂರು ಕಡೆ ನಾವು ಹಳ್ಳಿಕರ್ ಅಂತ ಹೇಳ್ತೀವಿ. ಅಲ್ಲಿ ಬಂದ್ಬಿಟ್ಟು ನಮ್ಮ ಹಳ್ಳಿಕರ್ ಬಂದ್ಬಿಟ್ಟು ದಿನಕ್ಕೆ 22 ಗಂಟೆ ದುಡಿಯೋ ಶಕ್ತಿ ಇದೆ ಅದಕ್ಕೆ. ಅಂದ್ರೆ 2 ಅವರ್ ಮೇಲೆ ತಿಂದು 22 ಅವರ್ ದುಡಿಯುತ್ತೆ. ಅದು ಹೆಣ್ಣಾಗ್ಬೋದು ಗಂಡಾಗ್ಬೋದು. ಅಂದ್ರೆ ಆ ಕಡೆ ಕೃಷಿಗೋಸ್ಕರ. ಮತ್ತೆ ಇವನ್ ನೀವು ನೋಡ್ಬೋದು ಈ ಸಕ್ಕರೆ ಕಾರ್ಖಾನೆಗೆಲ್ಲ ಟನ್ಗಟ್ಟಲೆ ಕಬ್ಬನ್ನು ಅದನ್ನು ಟ್ರಾನ್ಸ್ಪೋರ್ಟಿಗೆ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಈ ಕಡೆ ಸಾಯಿವಾಲು ಮತ್ತು ಗಿರ್ ಬಂದ್ಬಿಟ್ಟು ಈ ಕಡೆ ಪಂಜಾಬು ಮತ್ತು ಗುಜರಾತ್ ಕಡೆ ಹಾಲಿನ ಇಳುವರಿಗೋಸ್ಕರ ಅದನ್ನು ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅದೇ ಥರ ಈ ಕಾಂಕ್ರೇಜು, ಇದು ಅಷ್ಟೇ ಭಾಳ ಹಳೇ ಒಂದು ತಳಿ ಇದು.
ಹ್ಮ್ ಹ್ಮ್ ಹ್ಮ್
ಈ ಕಾಂಕ್ರೇಜು ಇದು ಇರೋ ತಳಿಗಳಲ್ಲಿ ಭಾಳ ಪವರ್ಫುಲ್ಲು.
ಹ್ಮ್
ಅಂದರೆ ಟನ್ಗಟ್ಟಲೆ ಭಾರನ ಇಟ್ಕೊಂಡು ಸಿಕ್ಕಾಪಟ್ಟೆ ಫಾಸ್ಟಲ್ಲಿ ಓಡುತ್ತೆ.
ಹ್ಮ್ ಹ್ಮ್. ಅಂದ್ರೆ ಈ ಗಿರ್ ಹಸು ಬರೀ ನಮ್ಮ ಭಾರತ ದೇಶದಲ್ಲ ಸರ್, ಇದನ್ನ ಬೇರೆ ನಾನು ಕೆಲವೊಂದು ವಿಕಿಪೀಡಿಯಾದಲ್ಲಿ ನೋಡಿ ತಿಳಿದಾಗ ಬ್ರೆಜಿಲ್ ದೇಶದಲ್ಲಿ ಇದ್ರದ್ದು ಸಂಖ್ಯೆ ತುಂಬಾ ಇದೆಯಂತೆ.
ಬ್ರೆಜಿಲ್. ಹೌದು
ಒಂದು ಒಳ್ಳೆ ಗಿರ್ ಹಸು ಯಾವುದು ಅಂತ ನೀವು ತಿಳ್ಕೊಳ್ಬೇಕು ಅಂದ್ರೆ ಇದ್ರದ್ದು ಹಣೆ ನೋಡಿ ಬೇರೆ ಹಸುಗಳ ಥರ ಅಲ್ಲ, ತುಂಬಾ ಅಗ್ಲವಾಗಿದೆ. ಮತ್ತೆ ಒಂದು ಗಟ್ಟಿಯಾಗಿರ್ತಕ್ಕಂಥ ಕೋಡು, ಅದು ಕೋಡು ಹಿಂದೆ ಬಾಗಿದೆ, ಮತ್ತೆ ಈ ಅಗಲವಾದಂಥ ಕಿವಿ. ಸರ್, ಈಗ ಕೆಲವೊಂದು ವಿಕಿಪೀಡಿಯಾದಲ್ಲಿ ನಾನು ನೋಡಿ ಸರ್ಚ್ ಮಾಡಿ ತಿಳ್ಕೊಂಡಾಗ ಎರಡು ಕಿವಿ ಏನಿದೆ ಒಂದಕ್ಕೊಂದು ಟಚ್ ಆಗ್ಬೇಕಂತೆ. ಆ ಟಚ್ ಆದಾಗ ಮಾತ್ರ ಇದು ಒಂದು ಇಂಪಾರ್ಟೆಂಟು ಮತ್ತೆ ಒಂದು ಒಳ್ಳೆ ತಳಿ ಗಿರ್ ಅಂತ ಕರೀತಾರಂತೆ. ಅದು ನಿಜನಾ ಸರ್?
ಸರ್, ನನಗೂ ಇದು ಹೊಸದು, ನನಗೆ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ.
ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ನಾನು ಹೇಳ್ತಿಲ್ಲ, ಅಷ್ಟೊಂದು ಇನ್ಫಾರ್ಮೇಷನ್ ತಿಳ್ಕೊಂಡಿಲ್ಲ.
ಹಾಂ
ಅಂದರೆ ಎಷ್ಟೊಂದು ನೀವು ಡೀಟಾ ತಿಳ್ಕೊಂಡಿದ್ರೆ ಭಾಳ ಒಳ್ಳೇದು.
ಹಾಂ. ಅಲ್ಲ ಸರ್, ಈಗ ಎಲ್ಲರೂ ಎಲ್ಲದನ್ನು ತಿಳ್ಕೊಂಡಿರಲ್ಲ.
ನಿಜ, ಅದಕ್ಕೆ
ಈಗ ನೀವು ಇದೆಲ್ಲ ಮಾಡ್ತಾ ಇದ್ರೆ ನಮಗೆ ಇದು ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ.
ನಿಜ.
ನೀವು ಅಟ್ಲೀಸ್ಟ್ ಮಾಡ್ತಾ ಇದ್ದೀರಾ, ಈ ಥರ ಎಲ್ಲ ಸಾಕ್ತಾ ಇದ್ದೀರಾ. ಅಂದರೆ ಈಗಿನ ಕಾಲದವ್ರಿಗೆ ತುಂಬ ಒಂದು ಇದಾಗಿದ್ದೀರಾ, ಮಾದರಿ ಆಗಿದ್ದೀರಾ Sir.
Thanks sir.
ಅದು ಯಾವ ತಳಿ, ಅದ್ರ ಬಗ್ಗೆ ಸ್ವಲ್ಪ?
ಇದು ಕಾಂಕ್ರೇಜ್ ಸರ್, ಕಾಂಕ್ರೇಜ್
ಕಾಂಕ್ರೇಜ್ ಅಂದರೆ ಬಾಹುಬಲಿ ಸಿನಿಮಾದಲ್ಲಿ ಯೂಸ್ ಮಾಡ್ತಾರಲ್ಲ.
ಹಾಂ
ಹಾಂ, ಅದೇ ನಾನು ನಿಮ್ಗೆ ಅವಾಗ್ಲೇ ಹೇಳ್ದಂಗೆ ನಮ್ಮ ಗೋವುಗಳಿಲ್ದೇ ವೇದಗಳೇ ಇಲ್ಲ, ನಮ್ಮ ಧರ್ಮನೇ ಇಲ್ಲ ಅಂತ. ಹಿಂದೂ ಧರ್ಮಕ್ಕೆ ಒಂದು ತಾಯಿ ಅಂತಲೇ ಕರಿಬೋದು. ಹಿಂದಿನ ಕಾಲದಲ್ಲಿ ಮನೆಗಳಲ್ಲೆಲ್ಲ ಒಂದು ಮನೆ ಸದಸ್ಯ ಅಂತಲೇ ಸಾಕ್ತಾ ಇದ್ರು. ಈಗ ನೀವು ಹಳೆ ಕಾಲದಲ್ಲಿ ನೋಡ್ಬೋದು, ಮನೆಗಳಲ್ಲಿ ಫೋಟೋ ಇರುತ್ತೆ. ಆ ಫೋಟೋದಲ್ಲಿ ಒಬ್ಬರು ತಂದೆನೋ ತಾಯಿನೋ ಹಸುನ ಹಿಡ್ಕೊಂಡು ತೆಗೆಸ್ಕೊತಾ ಇದ್ರು.
ನಿಜ.
ಆದರೆ ಈಗ ಪ್ರತಿದಿನ ಏನಾಗ್ತಿದೆ ಅಂದರೆ ನಮ್ಮ ಹಸುಗಳ ಸಂಖ್ಯೆನೂ ಕಮ್ಮಿ ಆಗ್ತಾ ಇದೆ. ಇಂಥವ್ರು ಈ ಥರದವರು ಇರೋದ್ರಿಂದ ಏನೋ ಅವ್ರವ್ರ ಪ್ಯಾಷನ್ ಆಗಿರ್ಬೋದು, ಪ್ಯಾಷನ್ಗೋಸ್ಕರ ಹಸುಗಳನ್ನ ಸಾಕೊಂಡು ನಮ್ಮ ತಳಿನ ಉಳಿಸ್ತಾ ಇದ್ದಾರೆ. ಸರ್, ಇದೊಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಮಾತಾಡಿ ಸರ್.
ಹಾಂ ಸರ್, ಇದು ಮಲ್ನಾಡ್ ಗಿಡ್ಡ.
ಹಾಂ
ಇದು ಆ್ಯಕ್ಚುಲಿ ನಾವು ಬೇಕಾದ್ರೆ ಪ್ರತಿಯೊಂದಕ್ಕೂ ಹೆಸರಿಟ್ಟಿದ್ದೀವಿ, ನಾನು ಹೇಳ್ಕೊಂಬರ್ತೀನಿ.
ಹಾಂ
ಇದು ತುಂಗ ಇದರ ಹೆಸರು.
ಹಾಂ ಹಾಂ
ಅದು ನೀರು ಕುಡಿತಾ ಇದೆಯಲ್ಲ ಅದು ಸೀತಾ.
ಹಾಂ
ಮತ್ತು ಆ ಕಡೆ ವೈಟ್ ಇರೋದು ಗೌರಿ, ಮತ್ತು ಅದ್ರ ಮಗಳು ಅಂಬಿಕಾ.
ಹಾಂ ಹಾಂ ಹಾಂ
ಇದು ಭದ್ರಾ ಮತ್ತು ನೇತ್ರ ಮತ್ತು ಕಪಿಲ.
ಹಾಂ ಹಾಂ ಹ್ಞೂ.
ಅದು
ಸರ್, ಈಗ ನಿಮ್ಮ ಗೋಶಾಲೆಯಲ್ಲಿ ಮೋಸ್ಟ್ ಸೀನಿಯರ್ ಅಂದರೆ ಯಾರು?
ಮೋಸ್ಟ್ ಸೀನಿಯರ್ ಅಂದರೆ ಲಕ್ಷ್ಮಿ ಅಲ್ಲಿದೆಯಲ್ಲ ಅದು.
ಹಾಂ ಹಾಂ
ಅದು ಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಗೌರಿ, ಆಮೇಲೆ ಸೀತಾ.
ಹಾಂ. ನಿಮ್ಮ ಗೋಶಾಲೆ ಶುರುವಾಗಿದ್ದು ಯಾವ ರೀತಿ ಅಂದರೆ ಮೊದಲು ಎಷ್ಟು ಹಸುಗಳಿಂದ ಶುರು ಮಾಡಿದ್ರಿ?
ಸರ್, ನಾವು ಮೊದಲು ಆ್ಯಕ್ಚುಲಿ ಶುರು ಮಾಡಿದ್ದು, ನಾವು ಒಂದು ಗೋಟ್ ಫಾರ್ಮ್ನ ಶುರು ಮಾಡಿದ್ವಿ.
ಹ್ಞೂ
ನಮ್ಮ ಗೋಶಾಲೆ ನಡೆಸೋ ಕಾನ್ಸೆಪ್ಟೇ ಇರಲಿಲ್ಲ.
ಹ್ಞೂ
ಅಂದರೆ ಕಮರ್ಷಿಯಲ್ ದೃಷ್ಟಿಯಿಂದ ಗೋಟ್ ಫಾರ್ಮ್ನ ಪ್ಲಾನ್ ಮಾಡಿದ್ವಿ.
ಹ್ಞೂ
ಒಂದು 1.5 ವರ್ಷ ಸಿಕ್ಕಾಪಟ್ಟೆ ಸ್ಟ್ರಗಲ್ ಆಯಿತು.
ಹ್ಞೂ
ಬಟ್ ಪ್ಯಾರಲಲ್ ಆಗಿ ನಾವು ಈ ಲಕ್ಷ್ಮಿ ಮತ್ತು ಗೌರಿ ಅಂದರೆ ಎರಡು ಗೋಮಾತೆನ ಸಾಕಿದ್ವಿ.
ಹ್ಞೂ
ನಾವು ಈ ಮೇಕೆಗಳಿಗೆ ಭಾಳ ಫೋಕಸ್ ಕೊಡ್ತಾ ಇದ್ವಿ. ಆದರೂ ನಾವು ಒಂದು ನೂರಾರು ಮೇಕೆಗಳನ್ನ ಕಳ್ಕೊಂಡ್ವಿ ಕಾಯಿಲೆಯಿಂದ.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂದು ವರ್ಷದಲ್ಲಿ ನಾವು ಬರೀ ಮೇವು ಹಾಕ್ತಾ ಇದ್ವಿ, ಅದ್ರ ಬಗ್ಗೆ ಕೇರ್ ತಗೊಂತಲ್ಲ ಹಸುಗಳಿಗೆ.
ಹ್ಞೂ ಹ್ಞೂ
ಅವಾಗ ಸಡನ್ ನಮ್ಗೆ ಹೊಳಿತು ಅಂದರೆ ತಿಳ್ಕೊಳ್ಳೋ ಪ್ರಯತ್ನ ಪಟ್ಟಾಗ ನಮ್ಮ ದೇಸಿ ಹಸುಗಳು ಹ್ಯುಮಿಡಿಟಿ ಪವರ್ ಜಾಸ್ತಿ, ಅವಕ್ಕೆ ಜಸ್ಟ್ ಮೇವು ಹಾಕಿದ್ರೆ ಸಾಕು.
ಹ್ಞೂ ಖಾಲಿ ಇದೆ ಹ್ಞೂ
ಈಗ ಇಷ್ಟು ದಿನ ನಾವು 4 ವರ್ಷ ನಡೆಸ್ತಾ ಇದ್ದೀವಿ.
ಹ್ಞೂ
ಇಲ್ಲಿ ಡಾಕ್ಟ್ರು ಬಂದಿರೋದೇ ಭಾಳ ರೇರು, ಒಂದು 2-3 ಸಲ ಬಂದಿರ್ಬೋದು ಡಾಕ್ಟ್ರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದೇ ನಾವು ಈ HF ಹಸುಗಳಿಗೆಲ್ಲ ವಾರಕ್ಕೊಂದ್ಸಲ ಬರ್ತಾನೆ ಇರಬೇಕು.
ಹ್ಞೂ
ಅದನ್ನು ನಾವು ತಿಳ್ಕೊಂಡಾಗ ಇದೊಂದು ಹೇಳ್ದಂಗೆ ನೀವು ವೇದಗಳನ್ನ ಉಲ್ಲೇಖ ಮಾಡೋದ್ರಲ್ಲ, ಆ ಥರ ಇದರಲ್ಲಿ ಸಾವಿರಾರು ಅಂದರೆ
ಹ್ಞೂ
ಅವಳು ನಿಮ್ಮ ಹಿಂದೆನೇ ಬರ್ತಾವಳು ನೋಡಿ ಅವಳು.
ಸರ್, ಅಂದರೆ ನೋಡಿ, ಇದನ್ನ ಪ್ಯಾಂಪರಿಂಗ್ ಅಂತ ಕರೀತಾರೆ. ಹಿಂಗೆ ಮಾಡೋದ್ರಿಂದ, ಇದರಿಂದ ಮಾಡೋದ್ರಿಂದ ಎರಡು ಉಪಯೋಗ.
ಹೌದು ನಿಜ,
ಒಂದು ಮಾಡ್ತಿರೋರ್ಗೂ ಉಪಯೋಗ, ಇನ್ನೊಂದು ಹಸುಗೂ ಉಪಯೋಗ.
ಅದಕ್ಕೂ ಉಪಯೋಗ, ಅದಕ್ಕೂ ಖುಷಿ ಸಿಗುತ್ತೆ.
ಆ ಥರನೂ ಇದೆ. ಮತ್ತೆ ಇದು ಆಕ್ಸಿಜನ್ ತಗೊಂಡು ಆಕ್ಸಿಜನ್ನೇ ಬಿಡ್ತಾರೆ ಅಂತ ನಿಜನಾ ಸರ್?
ನಿಜ, ಹೌದು, ನಿಜ ನಿಜ ಸರ್.
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಇದೆ ಈ ಪ್ರಪಂಚದ ಒಂದೇ ಒಂದು ಪ್ರಾಣಿ ಆಕ್ಸಿಜನ್ ತೊಗೊಂಡು ಆಕ್ಸಿಜನ್ ಬಿಡೋದು ನಮ್ಮ ಗೋಮಾತೆ.
ಗೋಮಾತೆ.
ಹೌದು.
ಹಾಂ
ಈಗ ಇದ್ರಲ್ಲಿ ನಾವು ಇದು ಉಸಿರು ತೊಗೊಂಡಾಗ್ಲೂ ನಮ್ಮ ಹತ್ರ ಏನು ಕೆಟ್ಟ ಬ್ಯಾಕ್ಟೀರಿಯಾ ಇದಾವಲ್ಲ ಅದೆಲ್ಲ ಹೋಗುತ್ತೆ.
ಹಾಂ ಹ್ಞೂ
ಈಗ ಇದು ನೋಡಿ, ಇದು ನಿಮಗೆ ಮುದ್ದು ಮಾಡ್ತಾ ಇದೆ ಅದು.
ಹ್ಞೂ ಅಂದರೆ ಸ್ನೇಹಿತರೆ, ಒಂದು ಗಂಟೆ ಹಿಂದೆ ಇದು ಯಾರೋ ನಂಗೆ ಗೊತ್ತಿಲ್ಲ, ನಾನು ಯಾರೋ ಇದು ಗೊತ್ತಿಲ್ಲ, ಪರಿಚಯ ಆಗಿ 3 ನಿಮಿಷಕ್ಕೆ ಈ ಥರ ನಮ್ಮ ಜೊತೆ ಹೊಂದ್ಕೊಂಡಿದ್ದೆ ಅಂದರೆ ಬನ್ನಿ, ವೀಕೆಂಡಲ್ಲಿ ಬನ್ನಿ, ಇವ್ರ ಸರ್ ಜೊತೆ ಕೆಲವೊಂದು ಹಸುಗಳ್ನ ನೋಡಿ, ಹಸುಗಳ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ, ಏನಿದೆ ಎಲ್ಲದು ಹಸುಗಳ ಜೊತೆ ಒಂದೊಂದು ಜೊತೆ ಮಾತಾಡಿ.
ನಿನ್ನ ಜೊತೆ ಫುಲ್ ವೀಡಿಯೋದಲ್ಲಿ ಇದ್ದಾಳೆ ಬಿಡು ಅವಳು.
ಹಾಂ ನೋಡಿ, ಫುಲ್ ವೀಡಿಯೋದಲ್ಲಿ ನನ್ನ ಜೊತೆ ಬರ್ತಾ ಇದೆ.
ಫುಲ್ ವೀಡಿಯೋದಲ್ಲಿ ಬರ್ತಾಳೆ ನಿನ್ನ ಜೊತೆ. ಅವಳು ತೋರಿಸ್ತಾಳೆ ಅವಳು ಫಾರ್ಮ್ನ.
ಅಂದರೆ ಅಣ್ಣ, ಅದು ನನ್ನ ಕೈ ಇಷ್ಟ ಮಾಡ್ಬಿಡೈತೆ ಅನ್ಸುತ್ತೆ, ಕೈಯಲ್ಲಿ ಏನಿಲ್ಲ, ಕೈ ನಟ್ಕೊಂಡಿದ್ದೆ.
ಬೆಲ್ಲ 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 ಬೆಲ್ಲದ ಮಹಿಮೆ.
ಹಾಂ
ಸೂಪರ್. ಬಾ ಇನ್ನ ಈ ಕಡೆ.
ಸರ್, ಅಂದರೆ ಮಲೆನಾಡು ಗಿಡಗಳು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀರಾ ನೀವು?
ಆ ಥರ ಏನಿಲ್ಲ ಸರ್, ಹೇಳ್ತಾ ಇಲ್ಲ.
ಹಾಂ
ನಾವು ಫಸ್ಟ್ ತಂದಿದ್ದು ದೇವಣಿ ತಂದ್ವಿ, ಆಮೇಲೆ ಗಿರ್ ತಂದ್ವಿ, ಆಮೇಲೆ ಇದು ನಮ್ಮ ಮಲೆನಾಡು ಗಿಡ್ಡ ಬಂತು.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮದು ಕಾನ್ಸೆಪ್ಟ್ ಏನಂದರೆ, ಈಗ ಇದು ನಮ್ಮ ಗೋಶಾಲೆ ಬೆಂಗಳೂರು ಇರೋದ್ರಿಂದ ಒಂಥರ ಸಿಟಿ ನಿಯರ್ ಬೈ.
ಹ್ಞೂ ಹ್ಞೂ
ಈಗ ನಿಮ್ಮ ಮಲ್ಲೇಶ್ವರದಿಂದ ಕರೆಕ್ಟ್ ಒಂದು 40 ಮಿನಿಟ್ಸು.
ಹ್ಞೂ ಹ್ಞೂ
ನನ್ನ ಆಸೆ ಏನಂದರೆ ಫ್ಯೂಚರಲ್ಲಿ ಈ ನಮ್ಮ ಭಾರತದಲ್ಲಿ ಯಾವ್ಯಾವ ತಳಿ ಇದಾವಲ್ಲ ಪ್ರತಿಯೊಂದು ತಳಿನೂ ಸಾಕಿದಾಗ ಇದೊಂಥರ ಒಂದು ಡೆಮೋ ಸೆಂಟರ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನ ನೋಡಿ ಬೇರೆಯವರಿಗೆಲ್ಲ ಒಂದು ಏನಂತಾರೆ ಎಂಕರೇಜ್ಮೆಂಟ್ ಸಿಗಬೇಕು.
ಹ್ಞೂ ಇಲ್ಲಿ ಇಷ್ಟೊಂದು ಸೆಗಣಿ ಇದೆ, ಇಷ್ಟೊಂದು ಗಂಜಲ ಇದೆ, ಎಲ್ಲ ಮಿಕ್ಸಲ್ಲಿದೆ, ಒಂದು ಸ್ವಲ್ಪ ಕೂಡ ಸ್ಮೆಲ್ ಬರ್ತಾ ಇಲ್ಲ ಸರ್.
ಹೌದು ಸರ್, ಅದೇ ಹೇಳ್ತಾ ಇಲ್ಲ. ಮೊದಲೆಲ್ಲ ಏನಕ್ಕೆ ಸಾಕ್ತಾ ಇದ್ರು ಅಂದರೆ ಕಾರಣ ಕೊಟ್ಟಿಗೆಗಳಲ್ಲಿ ಯಾವುದೇ ಒಂದು ಕೆಟ್ಟ ಶಕ್ತಿ ಇರ್ಬೋದು, ಕೆಟ್ಟ ಹುಳ ಇರ್ಬೋದು, ಏನೂ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಹೇಳ್ತಾರೆ ಸರ್, ಈಗ ಆಪ್ರೇಷನ್ ಥಿಯೇಟ್ರುಗಳಲ್ಲಿ ಆಪ್ರೇಷನ್ ಆದಾಗ ಕಂಪ್ಲೀಟ್ ಆದಮೇಲೆ ಆ ಆಪ್ರೇಷನ್ ಥಿಯೇಟರ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು ಕೆಮಿಕಲ್ನ ಯೂಸ್ ಮಾಡ್ತಾರಂತೆ, ಅಂದರೆ ಅದನ್ನು ಕ್ಲೀನ್ ಅಪ್ ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ಅದಕ್ಕಿಂತ ಪವರ್ಫುಲ್ಲು ನಮ್ಮ ಈ ಗಂಜಲ ಮತ್ತು ಸಗಣಿ ಮಿಕ್ಸ್ ಆಗಿರೋದು. ಅಂದರೆ ಅಷ್ಟೊಂದು ಆ್ಯಂಟಿ ಬ್ಯಾಕ್ಟೀರಿಯಲ್ಲು ಮತ್ತು ಆ್ಯಂಟಿ ಫಂಗಲ್ ಗುಣ ಇದರಲ್ಲಿದೆ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಸರಿ, ನಮ್ಮ ಪೂರ್ವಿಕರೆಲ್ಲ ಇದನ್ನು ಒಳ್ಳೆಯ ಉದ್ದೇಶಕ್ಕೆ ಬಳಸ್ತಾ ಇದ್ರು.
ಹ್ಞೂ ಹ್ಞೂ
ಬಟ್ ಯಾವಾಗ ನೀವು ಹೇಳ್ದಂಗೆ ಈ ಕಮರ್ಷಿಯಲ್ ಆಯ್ತಲ್ಲ, ಹಾಲು ಜಾಸ್ತಿ ಮಾಡಬೇಕು ಅಂತ, ಆ ಕಾರಣದಿಂದ ಇದಕ್ಕೆ ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ ನಿಮ್ಮ ಪ್ರಕಾರ ಗೋವು ಅಂದರೆ ಏನು ಸರ್?
ಸರ್, ನನ್ನ ಪ್ರಕಾರ ಗೋವು ಅನ್ನೋದೊಂದು ದೇವರು.
ದೇವರು.
ದೇವರು ಕಾರಣ ಏನಂದ್ರೆ ಅದು ನೆಲೆದಾಡೋದೇ, ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋ ದೇವರು ಸರ್.
ಹ್ಞೂ
ಈಗ ನಾವು ಪ್ರತಿಯೊಂದು ದೇವರನ್ನು ಫೋಟೋಲ್ಲಿ ಪೂಜೆ ಮಾಡ್ತೀವಿ ಸರ್.
ಹ್ಞೂ
ಈಗ ನಾಳೆ ಇದಿಲ್ಲ ಅಂದರೆ ಇದನ್ನು ನಾವು ಫೋಟೋಲ್ಲೇ ಪೂಜೆ ಮಾಡ್ತೀವಿ.
ಹ್ಞೂ
ಬಟ್ ಇದನ್ನು ನಾವು ಉಳಿಸ್ಕೊಳ್ಳೋದು ಅಂತ ಹೇಳ್ತಾರೆ. ಬಟ್ ನಾನು ಹೇಳ್ತಾರೆ ಉಳಿಸ್ಕೊಳ್ಳೋದಲ್ಲ, ಇದು ಸೇವೆ ಮಾಡಿ ನಮ್ಮನ್ನು ನಾವು ಉಳಿಸ್ಕೊಬೇಕು. ಯಾವ ರೀತಿ ಅಂತ ಹೇಳ್ಬೇಕು ಅಂದರೆ, ಈಗ ಕೃಷಿಗೆ ಏನು ನಾವು ಬಳಕೆ ಮಾಡ್ತಾ ಇದೀವಲ್ಲ ಎಲ್ಲ ಕೆಮಿಕಲೈಸ್ ಫರ್ಟಿಲೈಸರ್ಸು, ಅದರಿಂದ ಅದು ಫಲವತ್ತತೆ ಹಾಳಾಗ್ಬಿಟ್ಟಿದೆ.
ಸೂಪರ್. ಹ್ಞೂ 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 ಹ್ಞೂ
ಅದರಿಂದ ಬರ್ತಾ ಇರೋ ಏನು ಹಣ್ಣಿರ್ಬೋದು, ದವಸ ಧಾನ್ಯಗಳು, ಅದನ್ನ ಉಪಯೋಗಿಸೋದ್ರಿಂದ ನಮಗೆ ಸುಮಾರು ಕಾಯಿಲೆಗಳು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಇದ್ರ ಸೇವೆ ಮಾಡಿ ಇದ್ರ ಬರುವಂಥ ಗೋಮಯ ಮತ್ತು ಗೋಮೂತ್ರವನ್ನು ನಾವು ಕೃಷಿ ಬಳಸೋದ್ರಿಂದ ಭೂಮಿ ಫಲವತ್ತತೆ ಆಗುತ್ತೆ, ಅದನ್ನು ಬೆಳೆಯೋ ಉತ್ಪನ್ನಗಳು ಚೆನ್ನಾಗಿರುತ್ತೆ.
ಹ್ಞೂ
ಆವಾಗ ನಾವು ಆರೋಗ್ಯಕ್ಕಿರ್ಬೋದು.
ಹ್ಞೂ
ಮತ್ತು ಇದರಿಂದ ಕೆಲವೊಂದು ಹೇಳಿದ್ನಲ್ಲ, ಪೂಜಾ ಸಾಮಗ್ರಿಗಳು, ಧೂಪಬತ್ತಿ, ಸಾಂಬ್ರಾಣಿ ಕಪ್ಪು, ಅವನ್ನ ಮನೇಲಿ ಹಚ್ಚೋದ್ರಿಂದ ನೆಗೆಟಿವ್ ಎನರ್ಜಿ ಅಂದ್ರೆ ಹೋಗ್ಬಿಡುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಮತ್ತು ಏನಾಗುತ್ತೆ, ಈಗ ನಾವು ಈ ಊದ್ಗಡ್ಡೆ ಎಲ್ಲ ಹಚ್ತೀವಲ್ಲ, ಅದರಿಂದ ಭಾಳ ಏನಂತಾರೆ ಹೆಲ್ತಿಗೆ ಭಾಳ ಹಾನಿಕಾರಕ.
ಹೌದು ಸರ್.
ಮತ್ತು ಇವನ್ ವಾತಾವರಣನೂ ಕೆಟ್ಟೋಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಹೇಳ್ತಾರೆ ಅದು ನಮ್ಮ ಕಣ್ಣಿಗೆ ಕಾಣಿಸೋ ದೇವ್ರಿದು, ಇದನ್ನ ಸೇವೆ ಮಾಡಿ ನಮ್ಮ ಆರೋಗ್ಯನ ನಾವು ಉಳಿಸ್ಕೊಬೇಕು ಮತ್ತು ನಮ್ಮ ಮುಂದಿನ ಜನ್ರೇಷನ್ಗೆ ಒಳ್ಳೆ ಭೂಮಿಯನ್ನು ಕೊಡಬೇಕು.
ಹ್ಞೂ ಹ್ಞೂ
ಇಡಿ ಇಡಿ ಕೊಡ್ಬಿಡಿ, ಇಡಿ ಕೊಡ್ಬಿಡಿ, ಅಂಕಲ್ ಇಡಿ. ಸರ್, ನಮ್ಮ ಬಲ, ನಮ್ಮ ಫೇವ್ರೇಟ್ ಬಲ.
ಹ್ಞೂ ಹ್ಞೂ
ನೋಡಕ್ಕೆ ಈ ಥರ ಇದ್ದಾನೆ, ಬಟ್ ಭಾಳ ಸಾಧು ಮುದ ಮನುಷ್ಯ.
ಹ್ಞೂ ಹ್ಞೂ ನಾನು ಮುಟ್ಬೋದಾ ಸರ್?
ಹಾಂ, ಮುಟ್ಟಿ ಮುಟ್ಟಿ, ಆರಾಮಾಗಿ ಮುಟ್ಟಿ ಸರ್. ಅವನಿಗೆ
ಬಲರಾಮ ಬರಪ್ಪ. ಏನೋ?
ಅಷ್ಟೇ ಸರ್, ಇಷ್ಟೇ ಬೇಕಾಗಿರೋದು ಅವ್ನಿಗೆ ಪ್ರೀತಿ.
ಹ್ಞೂ
ಈ ಪ್ರೀತಿ ಕೊಟ್ಟರೆ ಸಾಕು ಅವನಿಗೆ ಅಷ್ಟೇ.
ಹ್ಞೂ ಹ್ಞೂ ನಮ್ಮ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ ಒಂದು ಯುದ್ಧ ನಡೆಯುತ್ತಂತೆ.
ಹಾಂ
ಅಂದರೆ ಈಗ ನಾವು ಬಾಹುಬಲಿ ಮೂವಿಲಿ ನೋಡ್ತೀವಿ ಗೊತ್ತಾ, ಕೊನೆಗೆ ಪ್ರಭಾಸರು ಈ ಥರದ ಎರಡು ಹಸುಗಳು ತಲೆ ಮೇಲೆ ನಿಂತ್ಕೊಂಡು ಬರೋ ಥರ, ಅದು ಆಗಿನ ಕಾಲದಲ್ಲಿ ನಡೆದಿತ್ತಂತೆ.
ಹ್ಞೂ ಹೌದು, ನಿಜ, ಹೌದು ಸರ್.
ಅದಕ್ಕೆ ಈ ತಳಿನೇ ಉಪಯೋಗಿಸಿದ್ರಂತೆ.
ಇದು ಭಾರತದಲ್ಲಿ ಜಾಸ್ತಿ ಹಳೇ ತಳಿ ಇದು, ಭಾಳ ಮಾಡ್ತಾ ಇದ್ದಾರೆ.
ಹಾಂ, ಯುದ್ಧಗಳಿಗೆಲ್ಲ ತುಂಬ ಉಪಯೋಗಿಸ್ಕೊತಿದ್ರಂತೆ.
ಮತ್ತು ಭಾಳ ಪವರ್ಫುಲ್. ಹೇಳ್ದಲ್ಲ ನಿಮಗೆ, ಎಷ್ಟೋ ಟನ್ಗಟ್ಟಲೆ ಭಾರ ಆದ್ರೂ ಫಾಸ್ಟಾಗಿ ಓಡುತ್ತೆ ಇದು, ಅಷ್ಟು ಪವರ್ಫುಲ್ ಇದೆ.
ಹ್ಞೂ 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 ಸ್ನೇಹಿತರೆ, ಅಂದರೆ ಈಗ ನೋಡ್ತಿರ್ಬೋದು ಇದ್ರ ಕೋಡು ಯಾವ ರೀತಿ ಇದೆಯಪ್ಪ ಅಂತ ಅಂದರೆ, ನಾನೊಂದು ಕೈ ಒಂದು ಇಡೀ ಇಟ್ಟಿದ್ದೀನಿ, ಒಂದು ಇಡೀನೂ ಸಿಗ್ತಿಲ್ಲ. ತುದಿ ಆಗಿರ್ಬೋದು, ಒಂಥರ ರೌಂಡಕ್ಕೆ ಒಂಥರ ಗೋಪುರ ಶೇಪ್ ಬಂದಿದೆ. ಈ ದೇವಸ್ಥಾನದಲ್ಲಿ ನಾವು ಗೋಪುರ ನೋಡಿರ್ತೀವಲ್ಲ ಅದ್ರೂ. ಮತ್ತು ಇದು ಬಾಡಿ ಬಿಲ್ಡರ್ ಥರ ಕಾಣಿಸ್ತಾನೆ ನಿಮಗೆ ಬಲರಾಮ. ಹೆಸ್ರಿಗೆ ತಕ್ಕನಾಗೇನೆ ಅವನೇ ಬಲರಾಮ ಅಂತ. ಇವನು ಬಂದು ನಂದಿ, ಲಕ್ಷ್ಮಣ ಅಂತ.
ಲಕ್ಷ್ಮಣ ಲಕ್ಷ್ಮಣ
ಬಲರಾಮ, ಲಕ್ಷ್ಮಣ, ಶಿವ. ಈಗ ಇವ್ರ ಹತ್ರ ಇರೋದು ಮೇನಾಗಿ ಗಿರಲ್ಲಿ ಬಂತು ಅಂದರೆ ಮೂರು ಮೂರು ಕೂಡ ಡಿಫ್ರೆಂಟ್ ಕ್ಯಾರೆಕ್ಟರು.
ಮೂರಿದೆ.